ಹಾಯ್, ಹಲೋ, ನಮಸ್ಕಾರ. This is yours Karthik. As usual ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಶುಕ್ರವಾರ ಶುಕ್ರವಾರ ತಾಯಿ ಚಾಮುಂಡೇಶ್ವರಿ ವಾರ, ಮುಳ್ಕಟ್ಟಮ್ಮನ ವಾರ ಅಂತ ಹೇಳ್ತಾ ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ. ಆ್ಯಸ್ ಯೂಶ್ವಲ್ ಆಗಿ ನಿಮ್ಮ ಮುಂದೆ ಹಾಜರಾಗಿದ್ದೀನಿ. ಸೊ ಸ್ನೇಹಿತರೆ, ಸೊ ಜೆಡಿಎಸ್ಗೆ ದಾರಿ ಯಾವುದು, ದಾರಿ ಯಾವುದಯ್ಯ ಜೆಡಿಎಸ್ಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಸೊ 18 ಕಡೆ ಈಗ ಜೆಡಿಎಸ್ಸು ನೆಲೆ ಕಂಡ್ಕೊಂಡಿದೆ. 18 ಕಡೆ ನಮಗೆ ದಾರಿ ಇದೆ. ಸೊ ಈ 18ರಲ್ಲಿ ಸೋಲು ಗೆಲುವು ಯಾವ ರೀತಿ ಇರುತ್ತೆ, ಯಾರು ಗೆದ್ದೇ ಗೆಲ್ತಾರೆ, ಯಾರು ಸೋಲ್ತಾರೆ ಇವತ್ತಿನ ಮಟ್ಟಿಗೆ ಅಥವಾ ಈ 2.5 ವರ್ಷದ ಅವಧಿಲಿ ಮುಂದೆ ಇದು ಬದಲಾಗ್ಬೋದು ಅಥವಾ ಇನ್ನೊಂದು ಏನೋ ನಾನು ಹೇಳಿರೋರು ಗೆದ್ದಿರ್ಬೋದು, ಸೋಲ್ಬೋದು, ಎಲ್ಲವೂ ಸರಿ. ಬಟ್ ಇವತ್ತಿನ ಮಟ್ಟಕ್ಕೆ ಆಲ್ಮೋಸ್ಟ್ ನಾನೇನು ಹೇಳ್ತಿದ್ದೀನಿ ಅದೇ ಇನ್ನೆರಡು ವರ್ಷ ಅಥವಾ 2.5 ವರ್ಷದಲ್ಲಿ ರಿಪೀಟ್ ಆಗುತ್ತೆ. ಸೊ ಮೊದಲನೇ ಕ್ಷೇತ್ರ ಯಾವುದಪ್ಪ, ಏನು ಎತ್ತ ಅಂತ ಅಂದರೆ, ಸೊ ನನ್ ಅದರ್ ದ್ಯಾನ್ ನಮ್ಮ ಹೆಮ್ಮೆಯ ಹಾಸನ ಜಿಲ್ಲೆಯ ಹೊಳೆನರಸೀಪುರ ಕ್ಷೇತ್ರ. ಸೊ ರೇವಣ್ಣನ ಕ್ಷೇತ್ರ. ಸೊ ರೇವಣ್ಣ, ಸೊ ಇವರ ಹಿನ್ನೆಲೆ ಹೇಳಬೇಕು ಅಂತ ಅಂದರೆ ZP member ಆಗಿ ಪಾದಾರ್ಪಣೆ ಮಾಡಿದಂಥ ರೇವಣ್ಣ 1994ರಲ್ಲಿ ಮೊದಲನೇ ಸಲ ಎಲೆಕ್ಷನ್ಗೆ ನಿಲ್ತಾರೆ. ತಂದೆ ಇವ್ರಿಗೆ ತಮ್ಮ ಸ್ಥಾನವನ್ನು ಬಿಟ್ಕೊಡ್ತಾರೆ. ಸೊ 94ರಲ್ಲಿ ಗೆಲ್ತಾರೆ. ಗೆದ್ದು ವಸತಿ ಸಚಿವರಾಗಿ 5 ವರ್ಷ ಪೂರೈಸ್ತಾರೆ. ತದನಂತರದಲ್ಲಿ 99ನೇ ಇಸ್ವಿ, ಸೊ ಅವತ್ತಿನ ಮಟ್ಟಿಗೆ JDU JDS ಎಲ್ಲ ಛಿದ್ರ ಛಿದ್ರ ಆಗೋಗಿರುತ್ತೆ. ಸೊ ಇನ್ಕ್ಲೂಡಿಂಗ್ ರೇವಣ್ಣ, ಕುಮಾರಸ್ವಾಮಿ, ದೇವೇಗೌಡರು ಆದಿಯಾಗಿ ದೇವೇಗೌಡರು ಕುಟುಂಬ ಸೋತು ಸುಣ್ಣ ಆಗುತ್ತೆ. ಸೊ ರೇವಣ್ಣ ಸೊ ದೊಡ್ಡರಂಗೇಗೌಡರು ದೊಡ್ಡ ಪುಟ್ಟಸ್ವಾಮಿ ವಿರುದ್ಧ ಸೋತಿ ತದನಂತರದಲ್ಲಿ 2004ರವರೆಗೆ ನಿರುದ್ಯೋಗಿಯಾಗಿ ಇರ್ತಾರೆ. ಸೊ ಅದಾದ ಮೇಲೆ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ಏನಪ್ಪ ಅಂದರೆ, 2006-4 ತದನಂತರದಲ್ಲಿ ಇಲ್ಲಿವರೆಗೆ ನಿರಂತರವಾಗಿ ಗೆದ್ದು ಬಂದಿರ್ತಾರೆ. ಸೊ ಮೊದಲು 5 ವರ್ಷ, ಅದಾದ ಮೇಲೆ 2004ರಿಂದ 2025 ಆಲ್ಮೋಸ್ಟ್ 26 ವರ್ಷ MLA ಆಗಿದೆ ಸೇವೆನ ಸಲ್ಲಿಸಿರ್ತಾರೆ. ರೇವಣ್ಣನ ಬಗ್ಗೆ, ಕೆಲಸದ ಬಗ್ಗೆ ಎಲ್ಲ ಮಾತಾಡೋ ಇದೇ ಇಲ್ಲ. Because file Revanna ಅಂತಲೇ ಒಂದು ಕಾಲದಲ್ಲಿ ಫೇಮಸ್ಸು. ಅಂದರೆ ಅವ್ರದ್ದು ಏನಾರು ಕೆಲಸಗಳಾಗಬೇಕು ಅಂತ ಅಂದರೆ ತಾನೇ ಫೈಲ್ನ ಹಿಡಿದು ಇಲಾಖೆ ಇಲಾಖೆವಾರು ಅಧಿಕಾರಿಗಳು ಹತ್ರ ಹೋಗಿ ಕೆಲಸವನ್ನು ಮಾಡಿಸಿದಂಥ ತಾಕತ್ತಿರೋದು ರೇವಣ್ಣ ಒಬ್ಬರೇ. ಅದಾದಮೇಲೆ ಅವರ ಅವಧಿಲಿ KMF ಯಾವ ರೀತಿ ಇಂಪ್ರೂವ್ ಆಯಿತು, ತದನಂತರದಲ್ಲಿ PWD department, ತದನಂತರದಲ್ಲಿ ಮೊದಲನೇ ಸಲ ವಸತಿ ಸಚಿವರಾದಾಗ ಟ್ರಿಮೆಂಡಸ್ ಇಂಪ್ರೂವ್ಮೆಂಟ್. ಅಂದರೆ ಹೇಳ್ತಾರೆ ಅನುದಾನಗಳು, ಇದು ವರ್ಲ್ಡ್ ಬ್ಯಾಂಕಿಂದ ಸಹಾಯ ಸವಲತ್ತುಗಳು ಇದೆಲ್ಲವನ್ನು ಮಾಡಿದಂಥ ರೇವಣ್ಣ ತದನಂತರದಲ್ಲಿ ಪವರ್ ಮಿನಿಸ್ಟರ್ ಆದಾಗ 0.5 kilowatt to 2 kilowatt ದಿನಕ್ಕೆ ಒಂದರಂತೆ ಟೇಪ್ನ ಕಟ್ ಮಾಡಿ ಬಹುಶಃ ಇತಿಹಾಸದಲ್ಲಿ 300ಕ್ಕೂ ಅಧಿಕ ಹೆಚ್ಚಿಗೆ ಒಂದು ಪವರ್ ಸ್ಟೇಷನ್ ಕೊಟ್ಟಂಥ ಹೆಗ್ಗಳಿಕೆ ರೇವಣ್ಣ. ಇದೆಲ್ಲವೂ ಸರಿ. ತದನಂತರದಲ್ಲಿ 18-19 ಎಲೆಕ್ಷನ್ ಬರುತ್ತೆ. ಸೊ ಆವಾಗಲೂ ಮಾಮೂಲಿ ಅವ್ರಿಗೆ PWD ಅಂದರೆ ತುಂಬ ಇಷ್ಟ, ಕಾಮಗಾರಿಗಳ ಇಲಾಖೆ, ಪಬ್ಲಿಕ್ ವರ್ಕ್ಸ್ ಡಿಪಾರ್ಟ್ಮೆಂಟ್, ಲೋಕೋಪಯೋಗಿ ಆವಾಗಲೂ ಆಗ್ತಾರೆ. ತದನಂತರದಲ್ಲಿ 2023ರಲ್ಲೂ ಗೆಲ್ತಾರೆ, ಲಿಟ್ಲ್ ಬಿಟ್ ಮಾರ್ಜಿನ್. ಸೊ ಇವತ್ತಿನ ಪರಿಸ್ಥಿತಿ ಏನು ಎತ್ತ ಹೊಳೆನರಸೀಪುರ ಅಂದರೆ, ಬಹುಶಃ ಅಲ್ಲ, ಇರೋ ಫ್ಯಾಕ್ಟು ಅಲ್ಲಿರೋ ಅಂಥ ಕಾರ್ಯಕರ್ತರು ಹೇಳೋ ಪ್ರಕಾರ ಈ ಬಾರಿ ರೇವಣ್ಣ ಮಿನಿಮಮ್ ರೇವಣ್ಣ 30,000 ಅಧಿಕ ಮತಗಳಿಂದ ಸೋಲ್ತಾರೆ. ಯಾರೇ ನನ್ನ ಅದರ್ ದ್ಯಾನ್ ಅಲ್ಲಿ ಅನುಪಮ ಅವರು ಒಳ್ಳೆ ಕೆಲಸ ಮಾಡಿಬಿಟ್ಟಿದ್ದಾರೆ, ಈಗಿರೋ MP ಭಾಳ ಕಡ್ದು ಕಟ್ಟೆ ಹಾಕಿದ್ದಾರೆ ಅಂತ ಅಲ್ಲ, because Prajwal ರೇವಣ್ಣನ ಎಡವಟ್ಟು ಆ್ಯಂಡ್ then ಇವರ ಕುಟುಂಬ ಒಂದು ರೀತಿಯ ಇಷ್ಟು ವರ್ಷದ ಇದರಲ್ಲಿ ದಬ್ಬಾಳಿಕೆ ಆ್ಯಂಡ್ then ಸ್ವಜನ ಪಕ್ಷಪಾತ, ಆಮೇಲೆ ನಾನು ಹೇಳಿದ್ದೆ ನಡಿಬೇಕು, ನಾನು ಹೇಳ್ದಂಗೆ ಇರಬೇಕು, ಈ ರೀತಿ ಎಲ್ಲ ಕ್ಷೇತ್ರದಲ್ಲಿ ಆಗಿ ಈಗ ಈ ಬಾರಿ ರೇವಣ್ಣನ ಸೋಲು ಖಚಿತ, ನಿಶ್ಚಿತ, ಉಚಿತ. ಸೊ ಹೊಳೆನರಸೀಪುರದಲ್ಲಿ ನಿಂಬೆಹಣ್ಣು ಹುಣ್ಸೆಹಣ್ಣ ಹೊಳೆಯಲ್ಲಿ ತೇದಂಗೆ 26 ವರ್ಷದ ಶ್ರಮ, ಅದ್ರ ಜೊತೆಗೆ ಮೋಸ್ಟ್ ಎಫೆಕ್ಟ್ ಆಗಿರೋದು ನಮ್ಮ ಪ್ರಜ್ವಲ್ ರೇವಣ್ಣ ಅವರ ಒಂದು ವಿಷಯ. ಸೊ ಹೀಗಾಗಿ ಮೊದಲನೇ ಕ್ಷೇತ್ರ ಹೊಳೆನರಸೀಪುರ ಈ ಬಾರಿ 2028ಕ್ಕೆ ಸೋಲು. ಅಂದರೆ ಒಂದು ಮಾಡ್ಬೋದು ರೇವಣ್ಣವರು, ಏನಂದರೆ ಯಾರು ಒಬ್ಬ ಒಳ್ಳೆ ಕಾರ್ಯಕರ್ತನ ನಿಲ್ಲಿಸಿ ಅಲ್ಲಿ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಗೆಲ್ಲಿಸ್ಬೋದು ಜನ. ಇಲ್ಲ ಭವಾನಿ ರೇವಣ್ಣ ನಿಂತರೆ ಅಂತರ ಕಮ್ಮಿ ಆಗ್ಬೋದು. ಇದೆಲ್ಲ ನಮ್ಮ JDS ಕಾರ್ಯಕರ್ತರಿಂದನೇ ಹೇಳ್ತಾ ಇರೋದು. ಸೊ ಕಾರ್ಯಕರ್ತರೇ ಇಲ್ಲ. ಈಗ ಉದಾಹರಣೆಗೆ ಮೊನ್ನೆ ಯಾವುದೋ ಒಂದು ರೋಡ್ ಪೂಜೆ ಮಾಡೋಕ್ಕೆ ಹೋಗಿದ್ದಾರೆ ಕಾಂಕ್ರೀಟ್ ರಸ್ತೆಗೆ ಹೊಳೆನರಸೀಪುರದಲ್ಲಿ, 5 ಜನ ಇಲ್ಲ ರೀ. ಸೊ ಹೀಗಾಗಿ ಹೊಳೆನರಸೀಪುರ ಈ ಬಾರಿ ಕೈ ತಪ್ಪುತ್ತೆ. ಸೊ ಏನು ಮಾಡೋಕ್ಕಾಗಲ್ಲ, 26 ವರ್ಷದ ಅಧಿಪತಿ ಒಂದು ಸಲ ಕೂತ್ರೂ ಓಕೆ. ಸೊ ಬಟ್ ಅಭಿವೃದ್ಧಿ ವಿಷಯದಲ್ಲಿ 7 ಡಿಗ್ರಿ ಕಾಲೇಜಿದೆ ಹೊಳೆನರಸೀಪುರದ ಇತಿಹಾಸದಲ್ಲಿ, ಕರ್ನಾಟಕದ ಇತಿಹಾಸ ಅಥವಾ ದೇಶಕ್ಕೆ ತಗೊಂಡ್ರೆ ಅಷ್ಟಿಲ್ಲ. ಆ್ಯಂಡ್ then ಪಶುಸಂಗೋಪನೆ ಇಲಾಖೆ ಇರ್ಬೋದು, DC office ಇರ್ಬೋದು, ಇನ್ನೊಂದು ಇರ್ಬೋದು, ಎಲ್ಲವನ್ನು ಹಾಸನಕ್ಕೆ ಮಾಡಿದ್ದಾರೆ, KMF ಇರ್ಬೋದು. ಬಟ್ ಈ ಬಾರಿ ರೇವಣ್ಣನ ಸೋಲು ಖಚಿತ. ಸೊ 18 ಕ್ಷೇತ್ರಗಳಲ್ಲಿ ಒಂದು ಮೈನಸ್ಸು. ಸೊ ಇನ್ನು 17 ಕ್ಷೇತ್ರ ಎಲ್ಲೆಲ್ಲಿ ಯಾರ್ಯಾರು ಹೇಗೆ ಗೆಲ್ತಾರೆ ಅಂತ ತಿಳಿಸ್ಕೊಡ್ತೀನಿ. So once again ರೇವಣ್ಣ ಹಿನ್ನಡೆ, ರೇವಣ್ಣ ಅವ್ರಿಗೆ ಸೋಲು. ಬಟ್ ಬೇಜಾರಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ, ಇರೋ ವಾಸ್ತವನ ನಾವು ಮಾತಾಡಬೇಕು. ಸೊ ಹಾಗಾಗಿ ಹಾಸನದಲ್ಲಿ ಒಂದು ವಿಕೆಟ್ ನಮಗೆ ಕಮ್ಮಿ ಆಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, ಇದು ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರದ ಒಂದು ಪರಿಚಯ. So as usual, it's yours Karthik signing off. ನಮಸ್ಕಾರ.